ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ಥರ್ಡ್ ಪಾರ್ಟಿ, ಸಿಂಗಲ್ಸ್, ಎನಿ ಯಾರಾದರೂ ಆಗಿರ್ಬೋದು, ನಿಮ್ಮ ಪರ್ಸನ್ನ ಸದ್ಯದ ಪರಿಸ್ಥಿತಿ ಏನಿದೆ, ಏನು ಯೋಚನೆ ಮಾಡ್ತಿದ್ದಾರೆ ನಿಮ್ಮ ಬಗ್ಗೆ, ಮತ್ತು ಸದ್ಯದ ಪರಿಸ್ಥಿತಿಯಲ್ಲಿ ಏನು ನಡೀತಾ ಇರ್ಬೋದು ಅಂತ ನೋಡೋಣ. ನಿಮ್ಮ ವ್ಯಕ್ತಿನ ನೆನ್ಪು ಮಾಡ್ಕೊಳ್ಳಿ, ಫೋಟೋ ಇದ್ದರೆ ಫೋಟೋ ನೋಡಿ. ಈಗ ಸದ್ಯದ ಪರಿಸ್ಥಿತಿಲಿ ಏನಿದೆ ಅಂತ ನೋಡೋಣ. ನಿಮ್ಮ ಆ ವ್ಯಕ್ತಿಯ ಸದ್ಯದ ಪರಿಸ್ಥಿತಿ ಏನಿದೆ? ಇಲ್ಲಿ ವೆಯ್ಟ್ ಮಾಡ್ತಾ ಇರ್ಬೋದು, ನಿಮಗೋಸ್ಕರ ವೆಯ್ಟಿಂಗಲ್ಲಿ ಇದ್ದಾರೆ, ಒಂದು ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಒಂದು ಇಲ್ಲಿ ಹೇಳಬೇಕು ಅಂದರೆ ಒಂದು ಲೈಫ್ ಲವ್ ಲೈಫ್ಗೋಸ್ಕರ, ಸಾರಿ, ಒಂದು ಲವ್ ಲೈಫ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ, ಒಂದು ಲಕ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಮತ್ತು ಅವ್ರಿಗೆ ನಿಧಾನವಾಗಿ ಇದೆಲ್ಲ ಸರಿ ಹೋಗುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ಕಾಯ್ತಾ ಇರ್ಬೋದು. ಇಲ್ಲಿ ಲಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ತುಂಬ ಹೆಚ್ಚಾಗಿ ಇಲ್ಲಿ ಬರ್ತಾ ಇರುವಂಥದ್ದು, ತುಂಬ ದೊಡ್ಡ ಮಟ್ಟಿಗೆ ಇಲ್ಲಿ ಕಾಣಿಸ್ತಾ ಇರುವಂಥದ್ದು ಲಕ್ ಬಗ್ಗೆ ಅವರು ಯೋಚನೆ ಮಾಡ್ತಿದ್ದಾರೆ. ಮತ್ತು ನಿಮಗೋಸ್ಕರ ಇಲ್ಲಿ ವೆಯ್ಟ್ ಮಾಡ್ತಾ ಇರ್ಬೋದು. ಯಾಕೆ ಅಂದರೆ ನೀವು ಅವ್ರಿಗೆ ಸಿಕ್ಕಿರುವಂಥ ಒಂದು ಏಂಜಲ್ಸ್ ಅಂತ ತಿಳ್ಕೊಂಡಿರ್ಬೋದು, ಇಲ್ಲ ನೀವು ಅವ್ರಿಗೆ ಸಿಕ್ಕಿರುವಂಥದ್ದು ಒಂದು ಗಾಡ್ ಗಿಫ್ಟ್ ಅಂತ ತಿಳ್ಕೊಂಡಿರ್ಬೋದು. ಒಟ್ಟು ಒಂದು ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಒಂದು ಟೈಮ್ ಅಂದರೆ ನೀವು ಅವರು ಮೀಟ್ ಮಾಡುವಂಥ ಟೈಮ್ ಯಾವಾಗ ಬರುತ್ತೆ ಅಂತ ಅವರು ಮೀಟ್ ಮಾಡ್ತಾ ಇರ್ಬೋದು. ಮತ್ತು ಹಳೇ ಅದನ್ನು ನೆನ್ಪು ಮಾಡ್ಕೊಳ್ತಾ ಇರ್ಬೋದು. ಒಂದು ಫನ್ನಿ ಮೂಮೆಂಟ್ ಏನಿದೆ ಅದನ್ನು ಅವ್ರು ನೆನ್ಪು ಮಾಡ್ಕೊಡ್ತಾ ಇದ್ದಾರೆ. ಅಂದರೆ ಒಂದು ಸ್ಪಿರಿಚುವಲಿ ಕಡೆ ಗಮನನ ಕೊಡ್ತಾ ಇದ್ದಾರೆ ಕೆಲವರು. ಇಲ್ಲಿ ಒಂದು ಅಂದರೆ ಎಲ್ಲ ಔಟ್ಸೈಡ್ ಹೋಗಿರ್ಬೋದು, ನಿಮ್ಮ ಪರ್ಸನ್ ಔಟ್ಸೈಡಲ್ಲಿ ಹೋಗಿರ್ಬೋದು. ಒಂದು ಅಂದರೆ ಯಾವ ರೀತಿ ಹೇಳಬೇಕು ಅಂದರೆ ಒಂದು ಕಾಡು ಇರುತ್ತಲ್ವ, ಕಾಡಿನ ಪ್ರಪಂಚಕ್ಕೆ ಹೋಗಿರ್ಬೋದು. ಮತ್ತು ಟ್ರಿಪ್ ಆಗ್ತಾ ಇರ್ಬೋದು, ಟ್ರಿಪ್ಪನ್ನು ಅಯ್ಯೋ ಟ್ರಿಪ್ ಕಡೆ ಗಮನನ ಕೊಟ್ಟಿರ್ಬೋದು, ಟ್ರಿಪ್ ಮಾಡ್ತಾ ಇರ್ಬೋದು. ಇಲ್ಲ ನಿಮ್ಮ ಜೊತೆ ಅವರು ಕನೆಕ್ಟ್ ಆಗಿರ್ಬೋದು. ಸದ್ಯದ ಪರಿಸ್ಥಿತಿಯಲ್ಲಿ ನೀವು ಅವರು ಟ್ರಿಪ್ ಮಾಡ್ತಾ ಇರ್ಬೋದು. ಅಂದರೆ ಅವ್ರ ಮನಸ್ಸಲ್ಲಿ ಏನು ನೋಡ್ತಾ ಇದೆ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ತುಂಬ ಇಲ್ಲಿ ಏನು ಕಾಣಿಸ್ತಾ ಇದೆ ಅಂದರೆ ಟ್ರಾವೆಲಿಂಗ್ ಕಾಣಿಸ್ತಾ ಇದೆ. ಮತ್ತು ತುಂಬ ನೀವು ಅವ್ರಿಗೆ ಅವರು ನಿಮಗೆ ಒಂದು ಅಟ್ರ್ಯಾಕ್ಷನ್ ಆಗೋ ರೀತಿಯಲ್ಲಿ ನೋಡ್ತಿದ್ದಾರೆ. ಯಾವುದಕ್ಕೋ ಒಂದಕ್ಕೆ ಅಟ್ರ್ಯಾಕ್ಷನ್ ಆಗ್ತಾ ಇದ್ದಾರೆ ಅವರು, ರೊಮ್ಯಾಂಟಿಕ್ ಆಗಿ ಅಟ್ರ್ಯಾಕ್ಷನ್ ಆಗ್ತಾ ಇದ್ದಾರೆ. ನಿಮಗೆ ಒಂದು ಅವರ ತಲೆಯಲ್ಲಿ ಓಡ್ತಾ ಇರೋದು, ಅವ್ರ ಮೈಂಡಲ್ಲಿ ಇರೋದು ಏನಂತ ಅಂದರೆ ನಾವು ನಿಮ್ಮ ಜೊತೆ ತುಂಬಾ ಅವರು ಸ್ಪೆಂಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ಕೆಲವರು ನಿಮ್ಮ ಬಗ್ಗೆ ನಿಮಗೆ ಅವರು ಬೇಗ ಅಟ್ರ್ಯಾಕ್ಷನ್ ಆಗಲಿ ಅನ್ನೋ ರೀತಿಯಲ್ಲಿ ರೆಡಿ ಆಗ್ತಾ ಇರ್ಬೋದು.
ಆ ಥರ ಕೂಡ ಇಲ್ಲಿ ಒಂದು ವೈಬ್ ಬರ್ತಾ ಇದೆ. ನಿಮ್ಮ ರಿಲೇಷನ್ಶಿಪ್ ಏನಿತ್ತು ಅದು ಒಂದು ರೀತಿ ಒಂದು ಏಂಜಲಿಕ್ ಅಂದರೆ ನೀವು ಅಂದ್ಕೊಂಡಿದ್ದೀರಾ ನಮ್ಮನ್ನು, ನಮ್ಮ ಪಾರ್ಟ್ನರ್ಶಿಪ್ ಏನಿದೆ ಆ ಪಾರ್ಟ್ನರ್ಶಿಪ್ಪನ್ನು ಒಂದು ಏಂಜಲ್ಸ್ ಮುಖಾಂತರ, ಒಂದು ದೇವರು ಮುಖಾಂತರ ನಮ್ಮನ್ನು ಒಂದು ಮಾಡಿದ್ದಾರೆ ಅಂತ ಅಂದ್ಕೊಳ್ತಾ ಇರ್ಬೋದು, ಒಂದು ಮಾಡ್ತಾರೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಕೆಲವರು ಇಲ್ಲಿ ಆಲ್ವೇಸ್ ಯಾವಾಗಲೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ನೀವು ಹೇಗೆ ಯೋಚನೆ ಮಾಡ್ತಾ ಇದ್ದೀರಾ ಅದೇ ರೀತಿಯಲ್ಲಿ ನಿಮ್ಮ ಪರ್ಸನ್ ತುಂಬಾ ಒಂದು ಹೈ ಎನರ್ಜಿಲಿ ಯೋಚನೆ ಮಾಡ್ತಿದ್ದಾರೆ. ತುಂಬ ಹೈ ಎನರ್ಜಿಲಿ ಕಾಣಿಸ್ತಾ ಇರೋದ್ರಿಂದ ಅವರು ಕೂಡ ನೀವು ಯಾವ ರೀತಿ ಯೋಚನೆ ಮಾಡ್ತೀರಾ ಆ ರೀತಿಯೇ ಅವರು ಕೂಡ ಯೋಚನೆ ಮಾಡ್ತಿದ್ದಾರೆ. ನಿಮ್ಮ ರಿಲೇಷನ್ಶಿಪ್ ಏನಿತ್ತು ಆಲ್ರೆಡಿ ಕೆಲವ್ರಿಗೆ ಇಲ್ಲಿ ತುಂಬ ನೋವಾಗಿರ್ಬೋದು, ಅವರು ನೀವು ಕನೆಕ್ಟ್ ಆಗಿರುವಂಥ ರೀತಿ ಆಗಿರ್ಬೋದು, ಆ ಹಿಂದಿನ ದಿನಗಳಿಂದೆಲ್ಲ ತುಂಬಾ ಅವರು ರಿಕವರಿ ಮಾಡ್ಕೊಳ್ತಾ ಇರ್ತಾರೆ. ಅಂದರೆ ತುಂಬ ಅವರು ಕೂಡ ನೀವು ಆಗಿರುವಂಥದ್ದನ್ನು, ಹಿಂದೆ ನಡೆದಿರುವಂಥದ್ದನ್ನು ಕೂಡ ನೆನ್ಪು ಮಾಡ್ಕೊಳ್ತಾ ಇದ್ದೀರಾ ನೀವಿಬ್ರೂ ಕೂಡ ಇಲ್ಲಿ ಅಂತ ಬಂದಿರುವಂಥದ್ದು. ಇಲ್ಲಿ ಒಂದು ರೀತಿಯಲ್ಲಿ ನೀವು ಇಲ್ಲಿ ಇನ್ನೊಂದು ಮೋಸ್ಟ್ ಅಂದರೆ ನೀವು ಮೇಲ್ ಒಂಥರ ಕಾಣಿಸ್ತಾ ಇರ್ಬೋದು, ಅವರು ಅವರ ಮನಸ್ಸಿನಲ್ಲಿ ಬೇರೆ ರೀತಿ ಏನೋ ಓಡ್ತಾ ಇದೆ. ಅಂದರೆ ಅವರು ಒಂದಿಷ್ಟು ನಿಮ್ಮ ಬಾಂಡಿಂಗ್ ಇದೆಯಲ್ಲ ಅದು ಸದ್ಯಕ್ಕೆ ಒಂದು ರೀತಿಯಲ್ಲಿ ಒಂದು ಭಯನ ತರಿಸ್ತಾ ಇದೆ, ಒಂದು ಸ್ಟ್ರಿಕ್ಟ್ ಅನ್ನಿಸ್ತಾ ಇರ್ಬೋದು ನಿಮಗೆ. ಮತ್ತು ಕೆಲವ್ರಿಗೆ ಇಲ್ಲಿ ಅವ್ರ ಮನಸ್ಸು ತುಂಬ ಹತ್ತಿರ ಆಗ್ತಾ ಇದೆ, ನಿಮ್ಮನ್ನು ನೋಡಿ ತುಂಬ ಅವ್ರಿಗೆ ಹತ್ತಿರ ಆಗ್ತಾ ಇರುವಂಥದ್ದು. ಮತ್ತು ಕೆಲವರು ಹುಷಾರಾಗಿರಿ, ಯಾರನ್ನು ನಂಬೋದಕ್ಕೂ ಹೋಗಬೇಡಿ ದಯವಿಟ್ಟು. ಇಲ್ಲಿ ಒಂದು ನೆಗೆಟಿವ್ ಎನರ್ಜಿನೂ ಕೂಡ ಇಲ್ಲಿ ಪಿಕ್ ಆಗ್ತಾ ಇರೋದ್ರಿಂದ ನಿಮ್ಮ ವ್ಯಕ್ತಿಗಳು ಯಾರಿದ್ದೀರಾ ನಂಬೋದಕ್ಕಿಂತ ಮುಂಚೆ ಆ ವ್ಯಕ್ತಿ ಹೇಗೆ ಅನ್ನೋದ್ರ ಕಡೆ ಗಮನನ ಫೋಕಸನ್ನು ಮಾಡಿ. ಯಾಕೆ ಅಂದರೆ ಇಲ್ಲಿ ಯೂನಿವರ್ಸ್ ಗೈಡೆನ್ಸ್ ಸಿಗ್ತಾ ಇರುವಂಥದ್ದು, ಬಟ್ ಭಯ ಬೇಡ. ಯೂನಿವರ್ಸ್ ಗೈಡೆನ್ಸ್ ಸಿಗ್ತಾ ಇರುವಂಥದ್ದು ನಿಮಗೆ ಆ ವ್ಯಕ್ತಿಯಿಂದ ನಿಮಗೆ ಏನಾದರೂ ತೊಂದರೆಗಳಾಗುವಂಥ ಚಾನ್ಸಸ್ ಇದೆ, ಹಾಗಾಗಿ ಹುಷಾರಾಗಿ ಇರಿ ಅಂತಲೂ ಕೂಡ ಇದೆ. ಅಂದರೆ ಉದಾಹರಣೆ ಹೇಗೆ ಅಂತ ಅಂದರೆ ನಾವು ಹೇಗೆ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು, ಹೇಗೆ ಅವರನ್ನು ಅರ್ಥ ಮಾಡ್ಕೊಳ್ಳೋದು ಅಂತ ಕ್ಲಿಯರಾಗಿ ನಿಮ್ಗೆ ಆಲ್ರೆಡಿ ಗೊತ್ತಾಗ್ಬಿಡುತ್ತೆ. ಅವರು ಇವರು ನಮ್ಮನ್ನು ನಿಜವಾಗ್ಲೂ ಇಷ್ಟಪಡ್ತಾ ಇದ್ದಾರಾ, ವೆರಿ ಸೂನ್ ಅಂದರೆ ಬೇಗನೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಬೇಗ ಅಂದರೆ ಬೇಗ ಗೊತ್ತಾಗುವಂಥ ಚಾನ್ಸಸ್ಗಳಿದೆ, ತುಂಬ ದಿನಗಳು ಬೇಕಾಗೋದಿಲ್ಲ.
ಬಟ್ ಕೆಲವರು ಇಲ್ಲಿ ಬೇಗ ಡಿಸಿಷನ್ನ ತಗೊಳ್ಬೇಕು, ಅದನ್ನ ಅದ್ರ ಬಗ್ಗೆ ತುಂಬ ಡಿಸಿಷನ್ನ ತಗೊಳ್ಬೇಕು. ಬೇಗ ನೀವು ಅಟ್ರ್ಯಾಕ್ಷನ್ ಆಗ್ಬಿಡ್ತೀರಾ ಅಂತ ಇದೆ. ಒಂದು ಇಲ್ಲ ನಿಮಗೆ ಅವರಿಂದ ಹೆಲ್ಪ್ ಆಗ್ತಿದೆಯಾ, ಏನಾಗ್ತಿದೆ ನಿಮ್ಗೆ ಆಲ್ರೆಡಿ ಗೊತ್ತಾಗುತ್ತೆ ಆಯಿತಾ. ಹಂಗಾಗಿ ಅದ್ರ ಬಗ್ಗೆ ಅವರು ಯೋಚನೆ ಮಾಡ್ತಿದ್ದಾರೆ. ಕೆಲವರು ಇಲ್ಲಿ ನಿಮ್ಮನ್ನು ಎಷ್ಟು ಬೇಗ ಮೀಟ್ ಮಾಡೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ನಿಮ್ಮನ್ನು ಮೀಟ್ ಮಾಡಬೇಕು, ನಿಮ್ಮ ಜೊತೆ ಮಾತಾಡಬೇಕು ಅನ್ನೋದು ತುಂಬ ಅವ್ರ ತಲೆಯಲ್ಲಿದೆ. ಹಂಗಾಗಿ ಅವ್ರು ನಿಮ್ಮನ್ನು ಮೀಟ್ ಮಾಡ್ತಾರೆ ವೆರಿ ಸೂನ್, ಬೇಗ ಬರ್ತಾರೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಕೆಲವರು ಇಲ್ಲಿ ಸ್ಟಕ್ ಎನರ್ಜಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಕೆಲವರು ಇಲ್ಲಿ ಪಾಪು ಆಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ವ್ಯಕ್ತಿ ಪಾಪು ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಎನರ್ಜಿ ಕೂಡ ಬರ್ತಾ ಇದೆ. ಮತ್ತು ಅವರು ಅಂದ್ಕೊಳ್ತಾ ಇರ್ಬೋದು ಸದ್ಯಕ್ಕೆ ತುಂಬ ಅವರು ಕೂಡ ಏನೋ ಒಂದು ವಿಚಾರವಾಗಿ ಅಪ್ಪ ಅಮ್ಮನ ಮಾತನ್ನು ಕೆಲವರು ಕೇಳ್ತಾ ಇದ್ದಾರೆ ಇಲ್ಲಿ ಅಂತ ಬಂದಿದೆ. ಅಂದರೆ ತಂದೆ ತಾಯಿ ಹೇಳಿದ ಮಾತನ್ನು ಕೇಳೋಣ ಅನ್ನೋದು ಅವ್ರ ತಲೆಯಲ್ಲಿ ಇದೆ ಆಲ್ರೆಡಿ. ಹಂಗಾಗಿ ಸದ್ಯಕ್ಕೆ ಹೇಳಿದ್ನಲ್ಲ, ಒಂದಿಷ್ಟು ಸ್ಟಕ್ ಎನರ್ಜಿಲಿ ಇದ್ದಾರೆ. ಮತ್ತು ನಿಮಗೆ ಏನೋ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ಹೇಳಬೇಕು ಅಂದರೆ ನಿಮ್ಮ ವ್ಯಕ್ತಿ ನಿಮ್ಮನ್ನು ಎಲ್ಲೋ ಔಟ್ಸೈಡ್ ಕರ್ಕೊಂಡು ಹೋಗುವಂಥ ಚಾನ್ಸಸ್ ಇದೆ. ಮತ್ತು ಇಲ್ಲಿ ನಿಮ್ಗೇನೋ ಒಂದು ಗಿಫ್ಟ್ ಕೂಡ ಬರೋದ್ರಲ್ಲಿ ಇದೆ ಅಂತ ಇದೆ. ಈ ಮಂತಲ್ಲಿ ಒಂದು ಗಿಫ್ಟ್ ಕೂಡ ಬರುತ್ತೆ ನಿಮಗೆ ಅಂತ ಹೇಳ್ತಾ, ಒಂದಿಷ್ಟು ಕನ್ಫ್ಯೂಷನ್ಸ್ ಇರುತ್ತೆ ನಿಮಗೂ ಅವ್ರ ಮಧ್ಯೆ, ಒಂದಿಷ್ಟು ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ತುಂಬ ಸ್ಟಕ್ಕಲ್ಲಿ ಇದ್ದೀರಾ. ಅವ್ರ ಮೈಂಡಲ್ಲಿ ಫೈನಾನ್ಷಿಯಲಿ ಮತ್ತು ಫೈನಾನ್ಷಿಯಲಿ ತುಂಬ ತಲೆಯಲ್ಲಿದೆ. ಅವ್ರ ತಂದೆ ತಾಯಿ ಬಗ್ಗೆ ತುಂಬ ಯೋಚನೆ ಮಾಡ್ತಿದ್ದಾರೆ. ಒಂದು ಅಟ್ರ್ಯಾಕ್ಷನ್ ಮೈಂಡಲ್ಲಿ ಇದ್ರೂ ಕೂಡ ಅವರು ನಿಮ್ಮನ್ನು ತುಂಬಾ ಇಷ್ಟಪಡುವಂಥ ವ್ಯಕ್ತಿಗಳು. ಅಂದರೆ ನೀವು ಅವರು ಖುಷಿ ಇರುವಂಥ ದಿನಗಳನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ನಿಮ್ಮಲ್ಲಿರುವಂಥ ಒಂದು ಅಟ್ರ್ಯಾಕ್ಷನ್ ಅವ್ರಿಗೆ ತುಂಬಾ ಹತ್ರ ಮಾಡ್ತಾ ಇದೆ. ಮತ್ತು ನಿಮ್ಮ ಪರ್ಸನ್ ಇರ್ಬೋದು, ಅವರು ನಿಮ್ಮ ಮುಂದೆ ಒಂದು ರೀತಿ ಒಂದು ಸ್ಟ್ರಿಕ್ಟಾಗಿ ಇರ್ಬೋದು. ನಿಮ್ಮ ಮುಂದೆ ಒಂದು ಸ್ಟ್ರಿಕ್ಟಾಗಿ ಇದ್ದಾರೆ ಅವರು. ಒಂದು ಸ್ಟ್ರಿಕ್ಟ್ ಆಫೀಸ್ ಥರ ಕಾಣಿಸ್ತಿರ್ಬೋದು, ಆಫೀಸರ್ ಥರ.
ಮತ್ತು ಕೆಲವ್ರಿಗಿಲ್ಲಿ ಒಂದು ಫ್ಲವರ್ ತಂದು ಕೊಡ್ಬೋದು ನಿಮ್ಮ ಪರ್ಸನ್ ಸದ್ಯದ ಪರಿಸ್ಥಿತಿಯಲ್ಲಿ. ಬಟ್ ಅವ್ರಿಗೆ ಎಲ್ಲೋ ಔಟ್ಸೈಡ್ ಹೋಗುವಂಥ ಚಾನ್ಸಸ್ ಇದೆ. ಔಟ್ಸೈಡ್ ಕೂಡ ಹೋಗ್ತಾ ಇದ್ದಾರೆ. ಹೊಸ್ದಾಗಿ ಏನೋ ಬಿಸ್ನೆಸ್ ಕಡೆ ಗಮನನ ಕೊಡ್ತಾ ಇರುವಂಥದ್ದು, ಬಿಸ್ನೆಸ್ ಕೂಡ ಮಾಡ್ತಾರೆ ಅಂತ ಇಲ್ಲಿ ಬಂದಿದೆ. ಬಿಸ್ನೆಸ್ ಕಡೆ ಗಮನ ಕೊಡುವಂಥದ್ದು, ಮತ್ತು ಔಟ್ಸೈಡ್ ಹೋಗುವಂಥದ್ದು, ನಿಮಗೆ ಇಲ್ಲಿ ರೋಸ್ ತಂದು ಕೊಡುವಂಥದ್ದು ಕಾಣಿಸ್ತಾ ಇದೆ. ತುಂಬ ತುಂಬ ನಿಮ್ಮಿಂದ ಮುಚ್ಚಿಟ್ಟಿರ್ಬೋದು, ಒಂದಿಷ್ಟು ಸೀಕ್ರೆಟ್ಗಳನ್ನು ನಿಮ್ಮ ಪರ್ಸನ್ ಮುಚ್ಚಿಟ್ಟಿರ್ಬೋದು. ತುಂಬ ಫೀಲಿಂಗ್ಸ್ ಇದೆ ಅವ್ರ ಹತ್ರ, ಆದರೆ ನಿಮಗೆ ಗೊತ್ತಾಗಬಾರ್ದು ಅಂತ ಕೆಲವೊಂದು ವಿಚಾರಗಳನ್ನ, ಒಂದು ಎಕ್ಸ್ಪೀರಿಯನ್ಸ್ನ ಅವರು ಪ್ರೆಸೆಂಟ್ ನಿಮ್ಮ ಮುಂದೆ ಹೇಳ್ಕೊಳ್ತಾ ಇರಲ್ಲ. ಪಾಸ್ಟಲ್ಲಿ ನಡೆದಿರೋದನ್ನೆಲ್ಲ ಅಲ್ಲೇ ಸ್ಟಕ್ಕಲ್ಲೇ ಇಟ್ಟಿದ್ದಾರೆ. ಅವರ ಫೀಲಿಂಗ್ಸ್ ನಿಮ್ಮ ಹತ್ರ ಹೇಳ್ಕೊಳ್ಬಾರ್ದು ಅಂತ ಅವರೇ ಕೂಡ ಡಿಕ್ಲೇರ್ ಮಾಡಿದ್ದಾರೆ. ಅಂದರೆ ಅವರೇ ಪಾಸ್ಟಲ್ಲಿ ಏನು ನಡೆದಿದೆ, ಏನೋ ಒಂದು ಸೀಕ್ರೆಟ್ಸ್ ಇದೆ, ಅದನ್ನೆಲ್ಲ ಅವರೇನೆ ಮುಚ್ಚಿಡ್ತಾ ಇದ್ದಾರೆ. ಬಟ್ ನಿಮಗೆ ಇದು ಗೊತ್ತಾಗುತ್ತೆ ಅಂತಲೂ ಕೂಡ ಇದೆ, ಗೊತ್ತಾಗುತ್ತೆ ಅಂತ ಬಂದಿರುವಂಥದ್ದು. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮಾಡಿ ದಯವಿಟ್ಟು, ಯಾವ ರೀಡಿಂಗ್ ಬೇಕು ಅಂತ. ದಯವಿಟ್ಟು ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ದೇ ತುಂಬ ಜನ ನೋಡ್ತಾ ಇದ್ದೀರಾ ಅಂತ ಗೊತ್ತಾಗ್ತಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you so much ಎಲ್ಲರಿಗೂ ಕೂಡ.